swami koragajja, ನೀವು ಜೀವನದಲ್ಲಿ ತುಂಬ ಕಷ್ಟ ಅನುಭವಿಸ್ತಾ ಇದ್ದೀರಾ, ಕಷ್ಟದಿಂದ ನನಗೆ ಮುಕ್ತಿಯೇ ಸಿಗ್ತಾ ಇಲ್ಲ ಅಂದರೆ ಸ್ವತಃ ರಾಘವೇಂದ್ರ ಸ್ವಾಮೀಜಿಯವರೇ ನಿಮ್ಮ ಕನಸಿನಲ್ಲಿ ಬಂದು ನಿಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡ್ತಾರೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಆ ರಾಯರು ನಿಮ್ಮ ಎಲ್ಲ ಸಮಸ್ಯೆಯನ್ನು ದೂರ ಮಾಡಿ ನಿಮಗೆ ಏನು ಜೀವನದಲ್ಲಿ ಸಂತೋಷ, ನೆಮ್ಮದಿ ಏನು ಬೇಕು ಅದನ್ನು ದಯಪಾಲಿಸ್ತಾರೆ. ರಾಯರನ್ನು ನಂಬಿದವರ ಜೀವನದಲ್ಲಿ ಸದಾಕಾಲ ಪವಾಡ ನಡೆಯುತ್ತಲೇ ಇದೆ. ಅವರ ಭಕ್ತರಲ್ಲಿ ನಾನು ಕೂಡ ಒಬ್ಬಳು. ರಾಘವೇಂದ್ರ ಸ್ವಾಮೀಜಿಯವರ ಮಹಿಮೆ ಅಪಾರವಾದದ್ದು. ನಂಬಿದ ಭಕ್ತರನ್ನು ಯಾವತ್ತೂ ರಾಘವೇಂದ್ರ ಸ್ವಾಮೀಜಿಯವರು ಕೈಬಿಟ್ಟಿಲ್ಲ. ಈ ಕಲಿಯುಗದಲ್ಲಿ ಪವಾಡಗಳು ಎಷ್ಟರ ಮಟ್ಟಿಗೆ ನಡೆಯುತ್ತಿದೆ ಅಂದರೆ ರಾಘವೇಂದ್ರ ಸ್ವಾಮೀಜಿಯವರ ಪವಾಡಗಳಿಗೆ ಇತಿಮಿತಿಯೇ ಇಲ್ಲ. ಕಲಿಯುಗದ ಕಾಮಧೇನು ನಮ್ಮ ರಾಘವೇಂದ್ರ ಸ್ವಾಮೀಜಿಯವರು ಕನಸಿನಲ್ಲಿ ಬಂದು ನಮಗೆ ಕೆಲವೊಂದು ಸೂಚನೆಯನ್ನು ನೀಡ್ತಾರೆ. ಸ್ವತಃ ಗುರುಗಳೇ ಬರ್ತಾರೆ ನಮ್ಮ ಕನಸಿನಲ್ಲಿ. ಇದು ಒಂದು ರೀತಿಯ ಚಮತ್ಕಾರವೇ ಅಂತ ಹೇಳ್ಬೋದು ನಾವು. ತುಂಬ ಜನರು ರಾಘವೇಂದ್ರ ಸ್ವಾಮೀಜಿಯವರ ಭಕ್ತರಿದ್ದಾರೆ. ಅವರ ಜೀವನದಲ್ಲಿ ಪವಾಡಗಳು ನಡೆಯುತ್ತಲೇ ಇರುತ್ತೆ. ಭಕ್ತರ ಸಂಖ್ಯೆಯು ಸಹಿತ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆ. ರಾಘವೇಂದ್ರ ಸ್ವಾಮೀಜಿಯವರು ಬೃಂದಾವನಸ್ಥರಾಗುವಾಗ ಹೇಳಿರ್ತಾರೆ, ನಾನು ನಿಮ್ಮನ್ನು ನೋಡುತ್ತಿರುತ್ತೇನೆ, ನನ್ನ ಅನುಗ್ರಹ ಸದಾ ನಿಮ್ಮ ಮೇಲೆ ಇರುತ್ತೆ ಅಂತ. ಹಾಗಾಗಿ ಕಲಿಯುಗದಲ್ಲಿ ರಾಘವೇಂದ್ರ ಸ್ವಾಮೀಜಿಯವರನ್ನು ನಂಬಿದ ನಮ್ಮ ಜೀವನದಲ್ಲಿ ಯಾವಾಗಲೂ ಪವಾಡಗಳು ನಡೆಯುತ್ತಲೇ ಇರುತ್ತೆ. ರಾಘವೇಂದ್ರ ಸ್ವಾಮೀಜಿ ಅವರ ಹರಕೆಗಳನ್ನು ನಾವು ಒಂದು ವೇಳೆ ಏನಾದರೂ ಹರಕೆಗಳನ್ನು ಪೆಂಡಿಂಗ್ ಆಗಿ ಇಟ್ಟಿದ್ದರೆ ಅದನ್ನು ನೀವು ಸಾಧ್ಯವಾದರೆ ಮಂತ್ರಾಲಯಕ್ಕೆ ಹೋಗಿ ತೀರಿಸಿ. ಅಂದರೆ ಕೆಲವೊಂದು ಸಲ ನಾವು ಹರಕೆಯನ್ನು ಕಟ್ಕೊಂಡಿರ್ತೇವೆ, ಹಾಗೆ ಹರಕೆಯನ್ನು ಕಟ್ಕೊಂಡು ಮರೆತು ಹೋಗಿದ್ರೆ ಅದು ಒಳ್ಳೆಯ ಸೂಚನೆ ಅಲ್ಲ. ನಮ್ಮ ಮತ್ತೆ ಎಲ್ಲ ಬರುವಂತಹ ಕೆಲಸ ಕಾರ್ಯಗಳಿಗೆ ಅಡೆತಡೆಗಳು ಉಂಟಾಗುತ್ತೆ. ಅಂದರೆ ನಾವು ಹರಕೆಯನ್ನು ಕಟ್ಟಿಕೊಳ್ಳೋದು ಸುಲಭ, ಅದನ್ನು ಮರೆತು ಬಿಡಬಾರ್ದು. ಸೊ ನಿಮಗೆ ಮಂತ್ರಾಲಯಕ್ಕೆ ಹೋಗಲಿಕ್ಕೆ ಆಗಿಲ್ಲ ಅಂದರೆ ಬೇರೆ ಎಲ್ಲಾದರೂ ರಾಯರ ಮಠ ಮುಟ್ಟ ಹತ್ತಿರದಲ್ಲಿದ್ದರೆ ಅಲ್ಲಿಗೆ ಹೋಗಿ ಭೇಟಿ ನೀಡಿ, ನಿಮ್ಮ ಏನು ಹರಕೆ ಉಂಟು ಅಲ್ಲಿ ತೀರಿಸಿ. ರಾಘವೇಂದ್ರ ಸ್ವಾಮೀಜಿಯವರನ್ನು ಮನಸಾರೆ ಪ್ರಾರ್ಥನೆಯನ್ನು ಮಾಡಿ. ಕನಸಿನಲ್ಲಿ ನಿಮಗೆ ರಾಘವೇಂದ್ರ ಸ್ವಾಮೀಜಿಯವರು ಕಾಣಿಸಿಕೊಂಡರೆ ಅಥವಾ ಮೂಲ ಬೃಂದಾವನ ಕಾಣಿಸಿಕೊಂಡರೆ ಅಥವಾ ಅಭಿಷೇಕ ಮಾಡುವಂತಹ ಕನಸು ಬಿದ್ದರೆ ನೀವು ರಾಯರ ದರ್ಶನವನ್ನು ಶೀಘ್ರವಾಗಿ ಮಾಡುತ್ತೀರಿ. ಹಾಗೆಯೇ ರಾಯರು ಪದೇ ಪದೇ ಕನಸಿನಲ್ಲಿ ಬರ್ತಾ ಇದ್ದಾರೆ ಅಂದರೆ ನಿಮ್ಮ ಜೀವನದಲ್ಲಿ ಉತ್ತಮವಾದ ದಿನಗಳು ಬರ್ತಾ ಉಂಟು. ರಾಯರು ನಿಮಗೆ ಇದ್ದಾರೆ, ನಿಮ್ಮ ಜೊತೆಯೇ ಇದ್ದಾರೆ. ಹಾಗೆಯೇ ಮಂತ್ರಾಕ್ಷತೆ ಅನ್ನೋದು ರಾಘವೇಂದ್ರ ಸ್ವಾಮೀಜಿಯವರ ಅಂದರೆ ಮಂತ್ರಾಲಯದಲ್ಲಿ ತುಂಬ ಪವಿತ್ರವಾದದ್ದು. ಈ ಮಂತ್ರಾಕ್ಷತೆ ಏನಾದರೂ ನಿಮ್ಮ ಕನಸಿನಲ್ಲಿ ಬಂದರೆ ನಿಮಗೆ ಹಣಕಾಸಿಗೆ ಸಂಬಂಧಿಸಿದಂತೆ ಉತ್ತಮವಾದ ಲಾಭವನ್ನು ನೀವು ಪಡಿತೀರಾ, ನಿಮ್ಮ ಜೀವನ ಸುಧಾರಣೆಯಾಗುತ್ತೆ ಅನ್ನೋದು. ಹಾಗೆಯೇ ನೀವೇನಾದರೂ ಸೇವೆಯನ್ನು ನೀಡ್ತಾ ಇರುವ ಹಾಗೆ ಹೆಜ್ಜೆ ನಮಸ್ಕಾರ ಇರ್ಬೋದು, ಅಥವಾ ಅನ್ನದಾನ ಸೇವೆ ಇರ್ಬೋದು, ಅಥವಾ ಏನೋ ಒಂದು ಫಲಪುಷ್ಪ ಸೇವೆ ಇರ್ಬೋದು ನೀಡ್ತಾ ಇದ್ದೀರಿ ಅಂದರೆ ಕೆಲವೊಂದು ಸಲ ನೀವು ಹರಕೆಯನ್ನು ಮರೆತಿದ್ದರೂ ಕೂಡ ಈ ಕನಸುಗಳು ಎಚ್ಚರಿಕೆಯನ್ನು ನೀಡುತ್ತೆ. ಹಾಗೆಯೇ ರಾಘವೇಂದ್ರ ಸ್ವಾಮೀಜಿಯವರು ಎಲ್ಲ ಸಮಸ್ಯೆಯನ್ನು ಪರಿಹಾರವನ್ನು ಮಾಡ್ತಾರೆ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ಆ ಗುರುಗಳನ್ನು ಪ್ರತಿ ಗುರುವಾರ ನಿಮಗೆ ಸಾಧ್ಯವಾದರೆ ಪ್ರತಿದಿನ ನೀವು ಸ್ಮರಣೆ ಮಾಡ್ಬೋದು. ಸಾಧ್ಯವಾಗಿಲ್ಲ ಅಂದರೆ ಪ್ರತಿ ಗುರುವಾರ ಒಂದು 7 ಗುರುವಾರ ರಾಯರ ಸ್ಮರಣೆಯನ್ನು ಮಾಡಿ ನೋಡಿ. ಖಂಡಿತವಾಗಿಯೂ ರಾಯರು ನಿಮ್ಮ ಕನಸಿನಲ್ಲಿ ಬಂದು ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡ್ತಾರೆ. ಎಷ್ಟೇ ಬ್ಯುಸಿ ಇರಲಿ, ಎಂಥದ್ದೇ ಕೆಲಸ ಕಾರ್ಯ ಇರಲಿ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅನ್ನೋ ಒಂದು ಅದ್ಭುತವಾದಂತಹ ಮಂತ್ರವನ್ನು ಜಪ ಮಾಡಿ. ಖಂಡಿತವಾಗಿಯೂ 108 ಬಾರಿ ಜಪ ಮಾಡಲಿಕ್ಕೆ ಸಾಧ್ಯವಾದರೆ 108 ಬಾರಿ ಜಪ ಮಾಡಿ. ಇಲ್ಲ ಅಂದರೆ ನನ್ನ ಜೊತೆ ಹೇಳಿ, ನಾನು ಜಪ ಮಾಡಿಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡ್ತೇನೆ. ನಾನು ಕೇಳ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಪರಿಶುದ್ಧವಾದ ಮನಸ್ಸಿನಿಂದ ರಾಘವೇಂದ್ರ ಸ್ವಾಮೀಜಿಯನ್ನು ಆರಾಧನೆಯನ್ನು ಮಾಡಿ. ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ರಾಯರ ಅನುಗ್ರಹದಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಿ ನಿಮ್ಮ ಆಸೆ ಕೋರಿಕೆ ಸಹಿತ ನೆರವೇರುತ್ತೆ. ರಾಯರು ನಿಮ್ಮ ಕನಸಿನಲ್ಲಿ ಯಾವತ್ತಾದರೂ ಬಂದಿದ್ದಾರಾ ಅನ್ನೋದು ಕಮೆಂಟಲ್ಲಿ ಹೇಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.